Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ನಿನ್ನೆ ನಡೆದಿರುವಂತಹ ಶನಿವಾರದ ಕಿಚ್ಚನ ಪಂಚಾಯಿತಿಯ ಕುರಿತಾಗಿ ಒಂದಷ್ಟು ನಾವು ಅನಲೈಸ್ ಮಾಡ್ತಾ ಹೋಗೋಣ. ನೋಡಿ, ನಿನ್ನೆ ಕಿಚ್ಚ ಸುದೀಪ್ ಅವರು ಮನೆಯಲ್ಲಿರುವಂತಹ ಯಾವ ಸ್ಪರ್ಧಿಗಳು ಕೂಡ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಟ ಆಡ್ಬಿಟ್ಟಿದ್ದೀರಿ ಅಂತ ಹೇಳಿ ಯಾರಿಗೂ ಕೂಡ ಚಪ್ಪಾಳೆ ಅಂತೂ ಕೊಡ್ಲಿಲ್ಲ. ಅದರ ಹೊರತಾಗಿ ಬೀಗವನ್ನ ತೆಗೆಸಿರೋ ಕಾರಣಕ್ಕಾಗಿ ಒಂದು ಕಾಲ್ಗೆ ಆ ಗೌರವಯುತವಾಗಿ ಬೀಗವನ್ನ ಓಪನ್ ಮಾಡಿಸಿದಂತ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತೆ ಸಪೋರ್ಟ್ ಮಾಡಿರುವಂತ ನಲಪಾಡ್ ಅವ್ರಿಗೆ ಧನ್ಯವಾದವನ್ನ ಹೇಳಿದ್ರು. ಅದರ ಹೊರತಾಗಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಸ್ಪರ್ಧಿಗಳು ಯಾವ ರೀತಿಯಾಗಿ ಕಳಪೆ ಆಟವನ್ನ ಆಡ್ತಾ ಇದ್ದಾರೆ ನಿಮ್ಗೆ ಗೊತ್ತು. ಈ ವಾರದ ಕಳಪೆ ಯಾರು ಹೇಳಿ? ಆ manjubhashini ಮತ್ತೆ ರಾಶಿಕಾ. ಆದ್ರೆ ಕಿಚ್ಚ ಸುದೀಪ್ ಅವರ ಪ್ರಕಾರ ಇಡೀ ಮನೆ ಮಂದಿ ಎಲ್ರು ಕಳಪೆ ಆಟವನ್ನ ಆಡಿದಿರಿ, ಯಾರು ಕೂಡ ತುಂಬಾ ಭೇಷ್ ಅನ್ನೋಂಗೆ ಆಟ ಆಡಿಲ್ಲ ಅಂತ ಹೇಳಿ ಎಲ್ರಿಗೂ ಕೂಡ ನಗ ನಗತ್ತಲೇ ಉಗಿದು ಉಪ್ಪಿನಕಾಯಿ ಹಾಕಿದ್ರು. ಅಷ್ಟೇ ಅಲ್ಲ, ನಿಮಗ್ ಆಟ ಆಡಕ್ ಮನ್ಸಾಗ್ತಾ ಇಲ್ಲ, ಬಿಗ್ ಬಾಸ್ ಮನೆಯ ರೂಲ್ಸ್ ಗಳನ್ನ ನಿಮ್ಗೆ ಫಾಲೋ ಮಾಡಕ್ ಆಗ್ತಾ ಇಲ್ಲ, ಇಲ್ಲಿ ಇವರಗಳ ಜೊತೆ ನನಗೆ ಇರಕ್ ಆಗ್ತಾ ಇಲ್ಲ, ಯಾರನ್ನೂ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ ಅನ್ನೋ ರೀತಿಯಾಗಿ ಹೇಳಿಕೆಗಳನ್ನ ಕೊಡೋ ಹೊರತಾಗಿ ಎದ್ ಹೋಗ್ಬಿಡಿ ಅಂತ ಹೇಳಿ ಬಿಗ್ ಬಾಸ್ ಮನೆಯ ಬಾಗಿಲನ್ನು ಕೂಡ ಓಪನ್ ಮಾಡಿಸಿದ್ರು ಸುದೀಪ್ ಅವರು. ಒಟ್ಟಿನಲ್ಲಿ ಕಿಚ್ಚನಿಗೆ ನಿನ್ನೆ ತುಂಬಾ ಅಂದ್ರೆ ತುಂಬಾ ಬೇಸರ ಆಯ್ತು, ಅದನ್ನು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಸೊ ಅದರ ಹೊರತಾಗಿ ಕೂಡ ಒಂದಷ್ಟು ಮಾತುಗಳನ್ನ ಸುದೀಪ್ ಅವರು ಎತ್ಕೊಳ್ಳಿಲ್ಲ, ಒಂದಷ್ಟು ವಿಚಾರಗಳನ್ನ ಮಾತಾಡ್ಬೇಕಾಗಿತ್ತು, ಅದನ್ನ ಯಾಕೆ ಕೈ ಬಿಟ್ರು ಅನ್ನೋದು ಕೂಡ ಒಂದಷ್ಟು ನಮ್ಮ ಒಂದಿಷ್ಟು ತರ್ಕ. ಸೊ ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಸೊ ನಿನ್ನೆ ಏನೇನೆಲ್ಲ ಕಿಚ್ಚನ ಪಂಚಾಯಿತಿಯಲ್ಲಿ ಆಯ್ತು, ಮತ್ತೆ ಇನ್ನು ಏನೇನೆಲ್ಲ ಆಗ್ಬೇಕಾಗಿತ್ತು, ಎಕ್ಸ್ಪೆಕ್ಟೇಷನ್ ಇನ್ನು ಯಾವ ರೀತಿಯಾಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಸೊ ಅದ್ರ ಬಗ್ಗೆ ಅನಲೈಸ್ ಮಾಡ್ತಾ ಹೋಗೋಣ. ಸೊ ವಿಡಿಯೋನ ಅಂತ್ಯದವರೆಗೂ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಇವಾಗ ಈ ಹಿಂದೆ ಇದ್ದಂತಹ ಬಿಗ್ ಬಾಸ್ ಮನೆ ಅದನ್ನ ತೆರವುಗೊಳಿಸಿ ಈಗ ಬಿಡದಿಯಲ್ಲಿ ಆ ಜಾಲಿವುಡ್ ಸ್ಟುಡಿಯೋದಲ್ಲಿ ಈ ಒಂದು ಬಿಗ್ ಬಾಸ್ ಮನೆಯನ್ನ ಅಲ್ಲಿ ಏನು ರೆಡಿ ಮಾಡಿದಾರಲ್ಲ, ಸೊ ಅದಕ್ಕೆ ಅದನ್ನ ತುಂಬಾ ಅಂದ್ರೆ ತುಂಬಾ ಇನ್ವೆಸ್ಟ್ ಮಾಡಿ ತಮ್ಮ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿ ಮನೆಯನ್ನ ಕಟ್ಟಿ ಅರಮನೆಯ ರೀತಿಯಲ್ಲಿ ಆ ಮನೆಗೆ ಜೀವ ಕೊಟ್ಟು ಬಿಗ್ ಬಾಸ್ ತಂಡಕ್ಕೆ ಕಂಟೆಸ್ಟೆಂಟ್ ಗಳಿಂದ ಒಂದು ರೀತಿಯಾದಂತಹ ಹೈ ಲೆವೆಲ್ ಎಕ್ಸ್ಪೆಕ್ಟೇಷನ್ ಇತ್ತು. ಆ ಅರಮನೆಗೆ ತಂದು ನಿಲ್ಸಿದಂತ ಆ ಕಂಟೆಸ್ಟೆಂಟ್ಗಳು ಇದೇ ರೀತಿಯಾಗಿ ಆಟ ಆಡ್ತಾರೆ, ನಮ್ಮ ಎಕ್ಸ್ಪೆಕ್ಟೇಷನ್ ನ ರೀಚ್ ಮಾಡ್ತಾರೆ. ನಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡ್ತಾರೆ ಅನ್ನೋದಕ್ಕಿಂತ ಯಾರೆಲ್ಲ ನೋಡುಗರಿದಾರಲ್ಲ ವೀಕ್ಷಕರು, ಒಂಬತ್ತುವರೆ ಆದ್ರೆ ಸಾಕು ಕಾದು ಕೂತ್ಕೊಂಡು ಭಕ್ತಿಯಿಂದ ಈ ಒಂದು ಬಿಗ್ ಬಾಸ್ ನ ನೋಡ್ತಾರೆ ನೋಡಿ. ಸೊ ಅವರ ಒಂದು ಎಕ್ಸ್ಪೆಕ್ಟೇಷನ್ ರೀಚ್ ಮಾಡ್ತಾರೆ ಅನ್ನೋ ಒಂದು ಆಶಯ ಬಿಗ್ ಬಾಸ್ ತಂಡಕ್ಕಿತ್ತು. ಆದ್ರೆ ಯಾವ ಒಬ್ಬ ಸ್ಪರ್ಧಿ ಕೂಡ ಆ ರೀತಿಯಾಗಿ ನಡ್ಕೊಳ್ತಾನೆ ಇಲ್ಲ.
ಬಿಗ್ ಬಾಸ್ ಡಿಸೈನ್ ಮಾಡುವಂತಹ ಆಟಗಳ ಬಗ್ಗೆ ಕೂಡ ಗಮನ ಇಲ್ಲ, ಗಂಭೀರತೆ ಇಲ್ಲ, ಮತ್ತೆ ಆ ಆಟ ಹೆಂಗ್ ಆಡ್ಬೇಕು ಅನ್ನೋದನ್ನು ಕೂಡ ಅದನ್ನ ತಿಳಿದುಕೊಳ್ತಾ ಇಲ್ಲ. ಅಷ್ಟು ಸಾಮರ್ಥ್ಯವೇ ಇಲ್ವಾ ಅನ್ನೋದು ಪ್ರಶ್ನೆ. ಇನ್ನೊಂದು ಕಡೆಗೆ ಏನಾದ್ರೂ ಒಂದು ಟಾಸ್ಕ್ ಅನ್ನ ಕೊಡ್ತಾರೆ, ಇವಾಗ ಯಾವ್ದೋ ಒಂದು ಕ್ಯಾರೆಕ್ಟರ್ ನ ಕೊಡ್ತಾರೆ, ಆ ಕ್ಯಾರೆಕ್ಟರ್ನ ಕೂಡ ನಿಭಾಯಿಸಕ್ ಬರ್ತಾ ಇಲ್ಲ. ನಿಮಗೊತ್ತು ಈ ಅರಸ ಅರಸಿ ಕ್ಯಾರೆಕ್ಟರ್ ಅಂತ ಹೇಳಿ ಈ ಒಂಟಿಗಳಿಗೆ ಏನೋ ಆ ಒಂದು ಕ್ಯಾರೆಕ್ಟರ್ ನ ಕೊಟ್ಟಿದ್ರಲ್ಲ, ಅವ್ರೇನ್ ದೊಡ್ಡ ಮಹಾ, ಅವರು ಕೂಡ ಏನು ಸರಿಯಾಗಿ ನಿಭಾಯಿಸ್ಲೇ ಇಲ್ಲ. ಅವ್ರಿಗೆ ಅರಸ ಅರಸಿ ಅಂದ್ರೆ ಹೆಂಗಿರ್ಬೇಕು ಅನ್ನೋದು ಕೂಡ ಗೊತ್ತಾಗ್ಲಿಲ್ಲ. ಇನ್ನೊಂದು ಕಡೆಗೆ ತಾವ್ ತಾವೇ ಒಂದಷ್ಟು ಕ್ಯಾರೆಕ್ಟರ್ ಗಳನ್ನ, ಆ ಕ್ಯಾರೆಕ್ಟರ್ಗಳ ಹೆಸರು ಇಟ್ಕೊಂಡು ರಾಜಮಾತೆ ಅಂತೆ, ಯುವರಾಣಿ, ಯುವರಾಜ ಅಂತೆ, ಹೀಗೆ ಆ ಒಂದಿಷ್ಟು ಹೆಸರುಗಳನ್ನ ತಾವೇ ನಾಮಕರಣ ಮಾಡ್ಕೊಂಡು ಒಂಟಿಗಳ ರೀತಿಯಾಗಿ ಆಡಬೇಕಾಗಿರುವಂತ ಆಟವನ್ನ ಗುಂಪಾಗಿ ಆಟ ಆಡಿ ಸುದೀಪ್ ಅವರ ಹತ್ರ ಉಗಿಸ್ಕೊಂಡಿದ್ರು. ಸೊ ಈ ವಾರ ಅಂತಂದ್ರೆ ಕಳೆದ ಈ ವಾರ ಯಾವ ರೀತಿಯಾಗಿ ತುಂಬಾ ಡಿಫ್ರೆಂಟ್ ಆಗಿ ಡಿಸೈನ್ ಮಾಡಿದ್ರು ಕ್ಯಾರೆಕ್ಟರ್ ಗಳನ್ನ. ಹೆಂಗೆ ಅಂತಂದ್ರೆ ಅಸುರ ಅಧಿಪತಿ, ರಾಕ್ಷಸ, ಯಾವುದಕ್ಕೂ ಕೂಡ ಇವರು ಸಹಿಸೋದಿಲ್ಲ, ಯಾರನ್ನು ಕೂಡ ಇಷ್ಟಪಡೋದಿಲ್ಲ, ಎಲ್ಲದರಲ್ಲೂ ಕೂಡ ಇವ್ರದೊಂದು ರೀತಿಯಾಗಿ ಎಲ್ಲದರಲ್ಲೂ ಕೂಡ ಇವರು ನಿಕೃಷ್ಟವಾಗಿರ್ತಾರೆ. ಸೊ ಅಂತಹ ವ್ಯಕ್ತಿ ಯಾರು? ಸುಧಿ ಅವರು ಆಗಿರ್ತಾರೆ. ಮೊದಲ ಫೈನಲಿಸ್ಟ್ ಆಗಿದ್ರಲ್ಲ, ಆ ಕಾರಣಕ್ಕಾಗಿ ಅವ್ರಿಗೆ ಈ ಒಂದು ಆ ಕ್ಯಾರೆಕ್ಟರ್ ನ ಡಿಸೈನ್ ಮಾಡಿದ್ರು. ನೋಡಿ, ಅವ್ರು ಕುತ್ಕೊಳ್ಳುವಂತ ಆ ಚೇರ್ ಇದೆ ಅಲ್ಲ, ಆ ಒಂದು ಆಸನ, ಅದನ್ನ ಎಷ್ಟು ವಿಭಿನ್ನವಾಗಿ ಅವರು ಕಾನ್ಸೆಪ್ಟ್ ಅನ್ನ ತಯಾರು ಮಾಡಿದ್ರು. ಸೊ ಆ ಚೇರ್ಗೂ ಕೂಡ ಇವರು ಕುತ್ಕೊಳ್ಳೋರು ಅದಕ್ಕೆ ಗೌರವ ಕೊಡ್ಲಿಲ್ಲ. ಮನೆ ಮಂದಿಯನ್ನ ಯಾವ ರೀತಿಯಾಗಿ ನಡ್ಸ್ಕೊಳ್ಬೇಕು, ಯಾವ ರೀತಿಯಾಗಿ ಇರ್ಬೇಕು, ತಮ್ಮ ಒಂದು ಆ ಒಂದು ಮ್ಯಾನರಿಸಮ್, ಆ ಒಂದು ಗತ್ತನ್ನ ಹೆಂಗ್ ತೋರಿಸ್ಬೇಕು, ಅದ್ರಲ್ಲೂ ಕೂಡ ಫೇಲ್ ಆದ್ರು ಸುದಿ. ಸೊ ಒಟ್ಟಿನಲ್ಲಿ ಆ ಆಟವನ್ನೇ ಹಾಳು ಮಾಡಿ ಕೈ ಬಿಟ್ರು ಈ ಸ್ಪರ್ಧಿಗಳು ಅಂತಂದ್ರೆ ತಪ್ಪಿಲ್ಲ. ಇನ್ನೊಂದು ಕಡೆಗೆ ಈಗ ಸುದಿಗಂತೂ ಆಟ ಆಡಕ್ ಬಂದಿಲ್ವಾ, ಈಗ ರೂಲ್ಸ್ ಗಳು ಇವ್ರಿಗಂತೂ ಗೊತ್ತಲ್ವಾ, ಸ್ಪರ್ಧಿಗಳಿಗೆ ಉಳಿದವರಿಗೆ ಈ ashwinigowda ಇವರೆಲ್ಲ ಇವ್ ಗೊತ್ತಲ್ವಾ, ಇವರು ಕೂಡ ಆ ಒಂದು ಕ್ಯಾರೆಕ್ಟರ್ಗೆ ಯಾವ ರೀತಿಯಾಗಿ ಬೆಲೆ ಕೊಡ್ಬೇಕು ಅನ್ನೋದನ್ನ ಇವ್ರು ಕೂಡ ಕೊಟ್ಟಿಲ್ಲ. ಒಂದ್ ರೀತಿಯಾಗಿ ಹೆಂಗಂತಂದ್ರೆ ಅವ್ರಂತರ ಟಾಮ್ ಅಂಡ್ ಜೆರಿ ತರ ಆಡ್ತಾ ಇದ್ರೆ ಇವ್ರು ಅವ್ರನ್ನ ಜೋಕರ್ ತರಾನೇ ಇವ್ರು ಟ್ರೀಟ್ ಮಾಡ್ಕೊಂಡು ಒಂದ್ ರೀತಿ ಅದನ್ನ ಕಾಮಿಡಿ ಪೀಸ್ ತರ ಮಾಡ್ಕೊಬಿಟ್ರು ಆ ಒಂದು ಕ್ಯಾರೆಕ್ಟರ್ನ. ಸೊ ಹಂಗಾಗಿ ಬಿಗ್ ಬಾಸ್ ತಂಡಕ್ಕೆ ಬೇಸರ ಆಯ್ತು. ಆ ಒಂದು ಕ್ಯಾರೆಕ್ಟರ್ನ ನಿಮಗಾಗಿಯೇ ನಾವ್ ಅದನ್ನ ಡಿಸೈನ್ ಮಾಡಿರ್ತೀವಿ, ಮತ್ತ ಅದಕ್ಕಾಗಿ ಒಂದಿಷ್ಟು ಇನ್ವೆಸ್ಟ್ ಮಾಡಿರ್ತೀವಿ. ಸೊ ಅದಕ್ಕಾಗಿ ಒಂದು ತಂಡ ಆ ಎಷ್ಟು ವರ್ಕ್ ಮಾಡಿರತ್ತೆ ಗೊತ್ತಾ ಅಂತ ಹೇಳಿ ಸರಿಯಾಗಿ ಹೋಗಿದ್ರು. ಅದಕ್ಕಿಂತ ಪೂರ್ವದಲ್ಲಿ ಆ ಎಲ್ಲರಿಗೂ ಕೂಡ ಒಪಿನಿಯನ್ ಗಳನ್ನ ಕೇಳ್ತಾ ಹೋದ್ರು, ಏನೇನಾಯ್ತು ಏನೇನಿಲ್ಲ ಅಂತ ಹೇಳಿ ಎಲ್ರು ಅದನ್ನ ತಮಾಷೆ ತಮಾಷೆಯಾಗಿ ತೆಗೆದುಕೊಂಡು ಹೋದ್ರು. ಸೊ ಮೊದಲನೇದಾಗಿ ತಮಾಷೆಯಾಗಿ ಮಾತಾಡ್ತಾ ನ ಆ ನಗುಮುಖದಲ್ಲೇ ಇದ್ದಂತ ಸುದೀಪ್ ಅವರು ತದನಂತರ ಒಂದು ಸುತ್ತ ಆದ ನಂತರ ಸರಿಯಾಗಿ ಎಲ್ರಿಗೂ ಕ್ಲಾಸ್ ತೆಗೆದುಕೊಂಡ್ರು. ನಾವ್ ಅನ್ಕೊಂಡಿದ್ವಿ ಒಬ್ರಿಗಿಬ್ರಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅಂತ, ಹೋಲ್ಸೇಲ್ ಮನೆ ಮಂದಿ ಎಲ್ರಿಗೂ ಕೂಡ ಕ್ಲಾಸ್ ತೆಗೆದುಕೊಂಡ್ರು. ಯಾಕಂತಂದ್ರೆ ಈ ವಾ ಇವಾಗ ಈ ಒಂದು ಸೀಸನ್ ಅಲ್ಲಿ ತುಂಬಾ ಡಿಫ್ರೆಂಟ್ ಕಾನ್ಸೆಪ್ಟ್ ಅನ್ನ ತೆಗೆದುಕೊಂಡ್ ಬಂದಿದ್ದಾರೆ. ಮೂರೇ ವಾರಕ್ಕೆ ಒಂದು ಫಿನಾಲೆ ಅಂತ ಅವರು ಫಿಕ್ಸ್ ಮಾಡಿದಾರಲ್ವಾ. ಸೊ ಆ ಫಿನಾಲೆಗೆ ಈ ಒಂದು ಕಂಟೆಸ್ಟೆಂಟ್ ಗಳು ಯಾವ ರೀತಿಯಾಗಿ ಟಫ್ ಆಗಿದ್ದಾರೆ ಮತ್ತೆ ಎಷ್ಟೊಂದು ಗಂಭೀರವಾಗಿದ್ದಾರೆ ಅನ್ನೋದು ಈ ಒಂದು ಎರಡು ವಾರದಲ್ಲಿ ಗೊತ್ತಾಗ್ತಿದೆ. ನೋಡಿ, ಮುಂದಿನ ವಾರ ಫಿನಾಲೆ ಇದೆ, ಇವರಲ್ಲಿ ಯಾರು ಕೂಡ ಪ್ರಾಮಿಸಿಂಗ್ ಕಂಟೆಸ್ಟೆಂಟ್ ಅಂತ ಯಾರು ಅನಿಸ್ತಾನೆ ಇಲ್ಲ. ಯಾರು ವಿನ್ನರ್ ಆಗ್ಬೋದು ಅಂತ ಹೇಳಿ ಯಾರಿಗೂ ಅನಿಸ್ತಾನೆ, ಯಾಕಂದ್ರೆ ಎಲ್ರು ಕೂಡ ಒಂದೇ ರೀತಿಯಾಗೇ ಇದ್ದಾರೆ. ಸೊ ಆ ರೀತಿಯಾಗಿ ಸುದೀಪ್ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ರು. ಒಟ್ಟಿನಲ್ಲಿ ಹೆಂಗಿರ್ಬೇಕು ಸೀಸನ್ ಅಂತಂದ್ರೆ ನೆನಪಿಟ್ಕೊಳ್ಬೇಕು, ಆ ರೀತಿಯಾಗಿ ಸೀಸನ್ ಇರ್ಬೇಕು ಅಂತ ಹೇಳಿದ್ರು. ಸುದೀಪ್ ಅವರು ಒಂದು ಇಂಟರ್ವ್ಯೂ ನಲ್ಲಿ ಹೇಳಿರ್ತಾರೆ, ನನಗ್ ತುಂಬಾ ಅಂದ್ರೆ ತುಂಬಾ ಬೇಸರ ಆಗಿರುವಂತಹ ಸೀಸನ್ ಅಂತಂದ್ರೆ ನಂಬರ್ ಸಿಕ್ಸ್ ಅಂತ ಹೇಳಿ. ಆರನೇ ಸೀಸನ್ ತುಂಬಾ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ರು. ತದನಂತರ ಈ ಒಂದು ಹತ್ತನೇ ಸೀಸನ್ ತುಂಬಾ ಮೆಮೊರೇಬಲ್ ಸೀಸನ್ ಅಂತ ಹೇಳ್ತಾರೆ ಅವರು. ಇನ್ನೊಂದು ಹನ್ನೊಂದನೇ ಸೀಸನ್ ಕೂಡ ಅದಕ್ಕೆ ಸೇರ್ಪಡೆ ಆಗುತ್ತೆ. ಸ್ವಲ್ಪ ಇತ್ತು, ವಿಘ್ನಗಳಿತ್ತು, ಆದ್ರೂನು ಸಹಿತ ಅವರು ಹನ್ನೊಂದನೇ ಸೀಸನ್ ತುಂಬಾ ಎಂಜಾಯ್ ಮಾಡಿದ್ರು. Because ಏನಂತಂದ್ರೆ ಒಂದು ಟಿವಿ ಆರ್ ಬರೋ ಒಂದು ಕಾರಣ ತುಂಬಾ ಹೈಪ್ ಆಗಿ ಟಿ ಆರ್ ಪಿ ಬರ್ತಾ ಇತ್ತು, ಟಿವಿ ಆರ್ ಬರ್ತಾ ಇತ್ತು. ಇನ್ನೊಂದು ಕಡೆಗೆ ತುಂಬಾ ಜೆನ್ಯೂನ್ ಆಗಿ ಆಟವನ್ನು ಕೂಡ ಅಷ್ಟೇ ತುಂಬಾ ಆ, ಸ್ಪರ್ಧೆನ ಒಡ್ಡಿ ಆಟ ಆಡ್ತಾ ಇದ್ರು. ಸೊ ಅದೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಯ್ತು, ಮತ್ತೆ ಅದೆಲ್ಲವೂ ಕೂಡ ಆ ಒಂದು ಸೀಸನ್ ಹಿಟ್ ಆಗಕ್ಕೆ ಕಾರಣ ಆಯ್ತು. ಬಟ್ ಈ ಸೀಸನ್ ಅಂತ ಬಂದು ಎಲ್ರು ಕೂಡ ಸಪ್ಪೆಯಾಗಿ ಆಟ ಆಡ್ತಾ ಇದ್ದಾರೆ, ಯಾಕೆ? ಸೊ ನೋಡುವಂತ ವೀಕ್ಷಕರಿಗೆ ಒಂದ್ ಸ್ವಲ್ಪ ನೀವು ಏನಂತಂದ್ರೆ ಅವ್ರು ನಿಮ್ಗೆ ಅಷ್ಟು ಸಮಯ ಕೊಟ್ಟು ನೋಡ್ತಾ ಇದಾರೆ ಅಂತಂದ್ರೆ ಅದಕ್ಕೆ ಗೌರವ ಕೊಡಿ ಅಂತ ಹೇಳಿ ಹೇಳಿದ್ರು. ಮತ್ತೆ ಅಲ್ಲಿರೋರು ಯಾರು ಕೂಡ ಯಾರು ಆ ನಿನ್ನೆ ಮೊನ್ನೆ ಹಿಟ್ಟಾದವ್ರು ಯಾರು ಬಂದಿಲ್ಲ ಕಣ್ರಿ. ತುಂಬಾ ಅಂತಂದ್ರೆ ಅವ್ರವರದೇ ಆದಂತ ಪ್ಲಾಟ್ಫಾರ್ಮ್ ನಲ್ಲಿ ಪಳಗಿ ಅದರಲ್ಲಿ ಸಾಧನೆಯನ್ನ ಮಾಡಿದವರನ್ನೇ ಕರೆದುಕೊಂಡು ಬಂದಿದ್ದಾರೆ ಅಲ್ವಾ. rakshitha ಶೆಟ್ಟಿ ಅವರು ಕೂಡ ಏನ್ ಸಾಧಕರಲ್ಲ ಅಂತ ನಾ ಹೇಳ್ತಾ ಇಲ್ಲ, ಅವರು ಕೂಡ ಸಾಧಕರೇ. ಅವರ ಮೆಡಲ್ಸ್ ಗಳನ್ನ ನೋಡಿ, ಅವ್ರೇನು ವೈರಲ್ ಆಗಿರ್ಬೋದು ಈ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ, ಬಟ್ ಅವ್ರದೇ ಆದಂತ ಒಂದು ವೃತ್ತಿ, ಅವ್ರದೇ ಆದಂತ ಒಂದು ಪ್ರೊಫೆಷನಲ್ ಅಲ್ಲಿ ಅವರು ಕೂಡ ಮೆಡಲ್ಸ್ ಗಳನ್ನ ತೆಗೆದುಕೊಂಡು ಬಂದಂತವ್ರು. ಸೊ ಎಲ್ರು ಕೂಡ ಸಾಧಕರೇ. ಒಟ್ಟಿನಲ್ಲಿ ಒಬ್ರು ಇಬ್ರಿಗೂ ಅಂತಂದ್ರೆ ಈ ಅಶ್ವಿನಿ ಗೌಡಗೆ ಅತಿ ಹೆಚ್ಚಾಗಿ ಕ್ಲಾಸ್ ತೆಗೆದುಕೊಳ್ಬಹುದು. ಅದರ ಜೊತೆಗೆ ಈ ಅಶ್ವಿನಿ ಗೌಡ ಮತ್ತೆ ಅಶ್ವಿನಿ ಇಬ್ರು ಸೇರಿ ಅವತ್ತೇನು ಅಂತಂದ್ರೆ ವಾರದ ಆರಂಭದಲ್ಲಿ ಏನ್ ಜಗಳ ಕಾಯ್ಕೊಂಡ್ರಲ್ಲ, ಕೈಗೆಲ್ಲ ಪರ್ಚಿದ್ದು ಇದೆಲ್ಲ ಮಾಡ್ಕೊಂಡ್ರಲ್ಲ, ಅದಕ್ಕೆ ಬೈಬೋದು ಅಂತ ಅಂದ್ಕೊಂಡಿದ್ವಿ, ಅದಕ್ ಬೈಲಿಲ್ಲ. ಅದ್ರ ಹೊರತಾಗಿ ಇನ್ನೊಂದು ಈ chandraprabha ಮತ್ತೆ ಸತೀಶ್ ಇವರಿಬ್ರು ಕೂಡ ಗುದ್ದಾಡ್ಕೊಂಡ್ರಲ್ಲ, ಸೊ ಅದಕ್ಕೇನಾದ್ರೂ ಕ್ಲಾಸ್ ತೆಗೆದುಕೊಳ್ತಾರ ಅಂತ ಹೇಳಿ ಒಂದಷ್ಟು ಒಂದಷ್ಟು ಚರ್ಚೆಗಳು ನಡೀತಾ ಇತ್ತು ನೋಡಿ. ಸೊ ಆದ್ರೆ ಬಿಗ್ ಬಾಸ್ ಯಾವ ರೀತಿಯಾಗಿ ಬೇಸರವನ್ನ ವ್ಯಕ್ತಪಡಿಸ್ತಾ ಇದೆ ಅಂತಂದ್ರೆ ಸುದೀಪ್ ಅವ್ರ ಮೂಲಕ ನಿನ್ನೆ ಗೊತ್ತಾಯ್ತು. ಏನಂತಂದ್ರೆ ಇಡೀ ಸೀಸನ್ ಅಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಯಾ ಎಲ್ರು ಕೂಡ ಯಾರು ಕೂಡ ಸೀರಿಯಸ್ ಆಗಿ ಆಟ ಆಡ್ತಾ ಇಲ್ಲ. ಸೊ ಹೀಗಾಗಿ ಪ್ಲೀಸ್ ಆಟದ ಸೀರಿಯಸ್ ಸೀಸನ್ ನ ಸೀರಿಯಸ್ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಎದ್ ಹೋಗ್ಬಿಡಿ. ನಿಮಗ್ ನೋಡಿ ಇನ್ನೊಂದು ಸುದೀಪ್ ಅವ್ರು ನಿನ್ನೆ ಹೇಳಿದ್ರು, ಇವರೆಲ್ಲ ಎಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡ್ರು ನಮಗ್ ಗೊತ್ತಿಲ್ಲ. ಯಾಕಂತಂದ್ರೆ ಇವಾಗ ಯಾವ ರೀತಿಯಾಗಿ ಎಲಿಮಿನೇಷನ್ ನಡೆಯುತ್ತೆ ಅಂತಂದ್ರೆ ಗುಂಪು ಗುಂಪಾಗಿ ಕಳಿಸ್ಕೊಟ್ಬಿಡ್ತಾರೆ, ಸಾಮೂಹಿಕವಾಗಿ ಎದ್ದು ಹೋಗ್ಬಿಡ್ಬೇಕಾಗತ್ತೆ. ಸೊ ಆ ರೀತಿಯಾಗಿದೆ. ಸೊ ನಿನ್ನೆ ಕೂಡ ಅದೊಂದು ಆಪ್ಷನ್ ಕೊಟ್ಟಿದ್ರು, ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನಿಮ್ಗೆ ಸೀರಿಯಸ್ನೆಸ್ ಇಲ್ಲ, ಪ್ಲೀಸ್ ಎದ್ದೋಗ್ಬಿಡಿ ಅಂತ ಬಾಗ್ಲು ಬೇರೆ ತಗ್ಸಿದ್ರು. ಅವ್ರು ಹೇಳ್ತಾರೆ, ನನ್ನ ಒಂದು ಇದ್ರಲ್ಲಿ ಈ ಒಂದು ಹನ್ನೆರಡು ಸೀಸನ್ ನ ಈ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಎರಡ್ ಎರಡು ಬಾರಿ ನಾನು ಓಪನ್ ಮಾಡ್ಸಿದ್ದೀನಿ ನಾನು.
ಸೊ ಇದು ಎರಡನೇ ಬಾರಿ ನೋಡಿ ಅಂತ ಹೇಳ್ತಾರೆ ಅವರು. ಅಂತಂದ್ರೆ ಕಳೆದ ಒಂದು ಸೀಸನ್ ಅಲ್ಲಿ ಆ ಶೋಭಾ ಶೆಟ್ಟಿ ಅವರಿಗೆ ಓಪನ್ ಮಾಡಿಸಿದ್ರು. ಈ ಒಂದು ಸೀಸನ್ ಅಲ್ಲಿ ಇಡೀ ಮನೆ ಮಂದಿಗೆನೆ ಅವರು ಬಾಗಿಲನ್ನ ಓಪನ್ ಮಾಡಿಸಿದ್ರು. ಯಾರಿಗೆ ಇಷ್ಟ ಇದೆ ಎಲ್ಲ ಎದ್ದು ಹೋಗಿ ಅಂತ ಹೇಳಿದ್ರು. ಸೊ ಒಟ್ಟಿನಲ್ಲಿ ಬೇಸರ ಆಗಿದ್ದಂತೂ ಗೊತ್ತಾಯ್ತು. ಸೊ ಇನ್ನು ಮುಂದೆ ಈ ಕಂಟೆಸ್ಟೆಂಟ್ ಗಳು ಯಾವ ರೀತಿಯಾಗಿ ಆಟ ಆಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಇನ್ನೊಂದು, ಇನ್ನು ಯಾವ್ದ್ಯಾವ್ದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ಅನ್ನೋದನ್ನ ನಾವು ನೋಡಿದ್ರೆ, ಇನ್ನು ಒನ್ ಬೈ ಒನ್ ಯಾರ್ಯಾರಿಗೆ ಹೆಂಗ್ ಹೆಂಗ್ ತರಾಟೆ ತೆಗೆದುಕೊಂಡ್ರು ಅನ್ನೋದನ್ನ ನಾವು ನೋಡಿದ್ರೆ, ಇನ್ನು mallamma ಅವರಿಗೆ ತುಂಬಾ ಇನ್ನೋಸೆಂಟ್ mallamma ಅವರು, ಅವ್ರಿಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ. ಆದ್ರೆ ಅವ್ರಿಗೆ ಹೇಳ್ಕೊಟ್ರೆ ಮಾತ್ರ ತುಂಬಾ ಚೆನ್ನಾಗಿ ಆಟ ಆಡ್ತಾರೆ ಅನ್ನೋದು ಮಾತ್ರ ಕಾನ್ಫಿಡೆಂಟ್ ಬಿಗ್ ಬಾಸ್ಗೆ ಇದೆ. ಆದ್ರೆ ಬಿಗ್ ಬಾಸ್ ನಲ್ಲಿರುವಂತ ಈಗ mallamma ಅವರು ಎರಡು ವಾರ ಕಳೆದು ಹೋಗಿದ್ದಾರೆ. ಸೊ ಈಗ ಸ್ವಲ್ಪ ಆ ಮನೆಯ ರೂಲ್ಸ್ ಗಳು ಗೊತ್ತಿದೆ. ಅದ್ರ ಜೊತೆಗೆ ಕಳೆದ ವಾರ ಏನು ಸುದೀಪ್ ಅವ್ರು ಹೇಳೋಗಿದ್ರಲ್ಲ ಒಂದಿಷ್ಟು ಟಿಪ್ಸ್ ಗಳು, ಸೊ ಅವಾಗ್ಲೂ ಕೂಡ ಒಂದ್ ಸ್ವಲ್ಪ ಹೇಳೋಗಿದ್ರು ಅವರು, ಹಿಂಗಿಂಗೆ ಇರತ್ತೆ ಆಟ, ಇಂಡಿವಿಜುವಲ್ ಆಗಿ ನೀವು ಆಟ ಆಡ್ಬೇಕು, ಯಾರನ್ನು ಗೆಲ್ಸಕ್ ಬಂದಿಲ್ಲ, ನೀವು ಗೆಲ್ಲಕ್ ಬಂದಿದ್ದೀರಾ ಅಂತ ಹೇಳಿದ್ರು. ಸೊ ಅದನ್ನ ಅರ್ಥ ಮಾಡ್ಕೊಂಡಿರುವಂತ mallamma ಅವರು ಸಹಿತ ಈ ವಾರ ಆ ಅವ್ರು ಯಾರೋ ನಂಗೆ ಆಟ ಕೊಟ್ಟಿಲ್ರಿ, ನಾ ಹಂಗಾಗಿ ಆಟ ಆಡಿಲ್ರಿ ಅಂತ ಹೇಳಿದ್ರಲ್ಲ, ಸ್ವಲ್ಪ ಅದು ಟ್ರಿಗರ್ ಮಾಡ್ತು ಸುದೀಪ್ ಅವ್ರಿಗೆ. ನೋಡಿ, ನಿಮ್ ಬಗ್ಗೆ ತುಂಬಾ ಗೌರವ ಇದೆ, ನಿಮ್ಮ ಏಜ್ಗೆ, ನಿಮ್ಮ ಈ ಒಂದು ಕರಿಯರ್ ಏನಿದೆಯಲ್ಲ ನೀವು ಇಲ್ಲಿವರೆಗೂ ಬಂದಿರೋದು, ಸೊ ಇದೆಲ್ಲದ್ರ ಬಗ್ಗೆ ನಂಗೆ ತುಂಬಾ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಇದೆ. ಬಟ್ ಇವತ್ತು ನಾನು ಏನ್ ಈ ಒಂದು ಕೆಲಸ ಮಾಡ್ತಾ ಇದ್ದೀನಲ್ಲ, ಆ ಕೆಲಸಕ್ಕೆ ಗೌರವ ಕೊಟ್ಟು ನಾನು ನಿಮ್ಗೆ ಇವತ್ತು ಅನಿವಾರ್ಯವಾಗಿ ಮಾತಾಡ್ಬೇಕು. ಆ ಸೀರಿಯಸ್ನೆಸ್ ಇರ್ಲಿ ಆಟದ ಬಗ್ಗೆ, ಮತ್ತೆ ತಿಳ್ಕೊಳ್ಬೇಕಾಗತ್ತೆ. ಸೊ ನೀವ್ ಯಾರನ್ನ ಗೆಲ್ಸಕ್ ಬಂದಿಲ್ಲ, ನೀವು ಗೆಲ್ಲಕ್ ಬಂದಿದ್ದೀರಾ ಅನ್ನೋದನ್ನು ಕೂಡ mallamma ಅವ್ರಿಗೂ ಕೂಡ ಬಿಟ್ಟಿಲ್ಲ, mallamma ಅವ್ರಿಗೂ ಕೂಡ ಹೇಳಿದ್ರು. ಅದರ ಜೊತೆಗೆ ಇಲ್ಲಿ ಸುದಿ ಅವರಿಗೆ ಮಾತ್ರ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ತೆಗೆದುಕೊಂಡ್ರು ಅವ್ರಿಗೆ. ಅಂತಂದ್ರೆ ಆ ಒಂದು ಅವ್ರ ಮೇಲೆ ನಿಂತ್ಕೊಂಡಿತ್ತು ಆ ವಾರ, ಅವ್ರು ಹೆಂಗ ಆಡಿಸ್ತಾರೆ ಹಂಗ ಆಟ ನಡಿಬೇಕಾಗಿತ್ತದು. ಬಟ್ ಅವರೇ ಆ ಒಂದು ಆಟವನ್ನ ಕಳಪೆಗೆ ಹಾಕ್ಬಿಟ್ರು. ಸೊ ಹಾಗಾಗಿ ಅವ್ರ ಮೇಲೆನೆ ಸರಿಯಾಗಿ ಟ್ರಿಗರ್ ಆದ್ರು ಸುದೀಪ್ ಅವರು. ಇನ್ನೊಂದು ಕಡೆಗೆ ಈ ಒಂದು ಕೇಕ್ ವಿಚಾರವೂ ಕೂಡ, ಅಂತಂದ್ರೆ ಈ ಜೈಲಲ್ಲಿರುವಂತಹ ಆ ಯಾರು ರಾಶಿಕಾ ಮತ್ತೆ ಮಂಜು ಅವ್ರಿಗೆ ಕೇಕ್ ತಿನ್ಸಿದ್ರಲ್ಲ, ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ದು ಮಾಡ್ತಾರೋ ಗೊತ್ತಾಗಂಗಿಲ್ಲ. ನೋಡಿ ಅವ್ರು ಹೇಳ್ತಾರೆ, ಇನ್ನೊಂದ್ ಅರ್ಧ ಗಂಟೆ ವೇಟ್ ಮಾಡಿದ್ರೆ ಎಲ್ರು ಕುತ್ಕೊಂಡು ನೀವು ಕೇಕ್ ತಿನ್ಬೋದಾಗಿತ್ತಾ, ಅದನ್ನ ನೀವು ಮಾಡ್ಲಿಲ್ಲ ಅಂತಂದ್ರೆ ಮೆಚುರಿಟಿಗೂ ಕಾಮನ್ ಸೆನ್ಸ್ಗೂ ವ್ಯತ್ಯಾಸ ನಿಮ್ಗೆ ಅರ್ಥ ಆಗ್ಲಿ. ಈ ಈ ಎರಡು ವರ್ಡ್ ಗಳನ್ನ ಅತಿ ಹೆಚ್ಚಾಗಿ ನೀವು ಬಳಕೆ ಮಾಡ್ತಿರಲ್ಲ, ಸ್ವಲ್ಪ ನೀವ್ ಅದನ್ನ ಅರ್ಥ ಮಾಡ್ಕೊಳ್ರಿ. ನನಗ್ ಮೆಚುರಿಟಿ ಇದೆಯಾ, ಕಾಮನ್ ಸೆನ್ಸ್ ಇದೆಯಾ ಅಂತ ಹೇಳಿ ಇನ್ನೊಬ್ರಿಗೆ ಯೂಸ್ ಮಾಡೋದ್ಕಿಂತ. ಸೊ ಅವ್ರು ಹೋಗಿ ಜೈಲಲ್ಲಿ ಇರೋರ್ಗೆ ನೀವು ಹೋಗಿ ಕೇಕ್ ತಿನ್ಸಿದ್ರಲ್ಲ, ರೂಲ್ಸ್ ಗಳನ್ನ ಹಿಂಗಂದ್ರೆ ಹಂಗೆ ಗಾಳಿಗ್ ತೂರ್ತಾ ಇದ್ರಲ್ಲ, ಸೊ ಬಿಗ್ ಬಾಸ್ ಬಗ್ಗೆ ಏನ್ ಸೀರಿಯಸ್ನೆಸ್ ಇದೆ ನಿಮ್ಗೆ ಅಂತ ಹೇಳಿ ಕಟುವಾಗಿ ಎಲ್ರಿಗೂ ಕೂಡ ಬೈದ್ರು. ಒಟ್ಟಿನಲ್ಲಿ ಏನಂತಂದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಒಬ್ರೋ ಇಬ್ರೋ ರೂಲ್ಸ್ ಗಳನ್ನ ಗಾಳಿಗ್ ತೂರ್ತಾ ಇಲ್ಲ, ಆ ಎಲ್ರು ಕೂಡಾನು ಆ ಒಂದು ರೂಲ್ಸ್ ಗಳನ್ನ ಇವ್ರೆಲ್ರು ಕೂಡ ಹಂಗಂಗೆ ಬ್ರೇಕ್ ಮಾಡ್ತಾ ಇದ್ದಾರೆ. ಜಾನ್ವಿ ಆಗ್ಲಿ ಮೈಕ್ ನ ಅವರು ಬಿಟ್ಟಿದ್ರು, ಮತ್ತೆ ಇನ್ನೊಂದು ಕಡೆಗೆ ಆ ಸುದಿ ಆಗ್ಲಿ, ಸುದಿನೂ ಕೂಡ ಮೈಕ್ ಬಿಟ್ಟು ಓಡಾಡಿರುವಂತದ್ದು. ಮತ್ತೆ ಇನ್ನೊಂದು ಕಡೆಗೆ ಹೀಗೆ ಒಂದಷ್ಟು ಜನ ಗೊತ್ತಿದೆ ನಿಮಗೆ, ರಾಶಿಕಾನು ಕೂಡ ಅಷ್ಟೇ. ಮತ್ತೆ ಆ ಬೆಲ್ಟ್ ಅನ್ನ ಬಿಚ್ಚಿ ಓಡಾಡುವಂಗಿಲ್ಲ, ಮತ್ತೆ ಮನೆಯಲ್ಲಿರುವಂತ ಪ್ರಾಪರ್ಟಿನ ಒಡೆದಾಕಿರುವಂತಹ chandraprabha, ಹೀಗೆ ಟೋಟಲ್ ಹೋಲ್ಸೇಲ್ ಆಗಿ ಸಾಮೂಹಿಕವಾಗಿ ಎಲ್ರಿಗೂ ಕೂಡ ಬೈದಿದ್ದಾಯ್ತು, ಉಗಿದು ಉಪ್ಪಿನಕಾಯಿ ಹಾಕಿದ್ದಾಯ್ತು. ಇದೊಂದು ವಿಚಾರ ಆಯ್ತಾ. ಈಗ ಇನ್ನೊಂದು ವಿಚಾರ, ಬೈಬೇಕಾಗಿತ್ತು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಹೈ ಲೆವೆಲ್ ಅಲ್ಲಿ ಇದ್ದಿದ್ದಂಥದ್ದು ಯಾರ ಮೇಲೆ ಅಂತಂದ್ರೆ ashwinigowda ಮೇಲೆ. ashwinigowda ಅವರು ಮಾತಾಡ್ತಿದ್ರೆ ಎಲ್ಲರಿಗೂ ಕೂಡ ಗೌರವ ಕೊಡ್ಬೇಕು, ಗೌರವ ಕೊಡ್ಬೇಕು, ಗೌರವ ಕೊಡ್ಬೇಕು ಅಂತಾರೆ. ನೀವ್ ಯಾರಿಗೆ ಗೌರವ ಕೊಡ್ತಾ ಇದ್ದೀರಾ ಅಂತ ಹೇಳಿ ಸುದೀಪ್ ಅವ್ರು ಕೇಳ್ಬೇಕಾಗಿತ್ತು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರುವಂತ ಚರ್ಚೆ. ಇದ್ರ ಬಗ್ಗೆ ಸುದೀಪ್ ಅವರು ಯಾವ ರೀತಿಯಾಗಿ ಮುಂದಿನ ವಾರ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. ಕಳೆದ ವಾರವೂ ಸಹಿತ ಅವರು ಅವ್ರಿಗೆ ಏನಾದ್ರು ಹೇಳ್ತಾರೆ ಅನ್ಕೊಂಡ್ವಿ, ಯಾರು ಏನು ಹೇಳಿಲ್ಲ. ಆಮೇಲೆ ಈ ವಾರವೂ ಕೂಡ ಒಂದ್ ಸ್ವಲ್ಪ ಇತ್ತು ಎಕ್ಸ್ಪೆಕ್ಟೇಷನ್, ಈ ವಾರವೂ ಏನ್ ಹೇಳಿಲ್ಲ. ಬಟ್ ಇನ್ನೊಂದು ನೀವು ಗಮನಿಸಿ, ashwinigowda ಅವರು ಮನೆಯಲ್ಲಿರುವಂತಹ ಆ ಏನು ವೀಕ್ ಡೇಸ್ ಏನು ಎಪಿಸೋಡ್ಗಳು ಇರುತ್ತಲ್ಲ, ಅದ್ರಲ್ಲಿ ಅವರು ಡಿಫ್ರೆಂಟ್ ಆಗಿರ್ತಾರೆ. ಅದ್ರ ಹೊರತಾಗಿ ಪಂಚಾಯಿತಿ ಅಂತ ಬಂದ್ರೆ ಅವರು ಸ್ಟೈಲೇ ಬೇರೆ ಆಗಿರತ್ತೆ, ಕಂಪ್ಲೀಟ್ ಚೇಂಜ್ ಆಗುತ್ತೆ, ವರ್ಷನೇ ಚೇಂಜ್ ಆಗುತ್ತೆ ಅಂದ್ರೆ ತಪ್ಪಿಲ್ಲ. ಸೊ ಇದನ್ನ ಮುಂದಿನ ದಿನಗಳಲ್ಲಿ ಸುದೀಪ್ ಅವರು ಈ ಒಂದು ಟಾಪಿಕ್ ಮಾತಾಡ್ಬೋದು, ಕಾದ್ ನೋಡೋಣ. ಏನಂತಂದ್ರೆ ಅವರು ಗೌರವನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ashwinigowda ಅವರು, ಅವ್ರಿಗೆ ಕೊಡೋದು ಗೊತ್ತಾಗ್ತಾ ಇಲ್ಲ, ಬರೀ ತಗೊಳ್ಳೋದು. ನಮಗ್ ಗೌರವ ಕೊಡಿ, ನಮಗ್ ಗೌರವ ಕೊಡಿ, ನಾವ್ ಇನ್ನೊಬ್ರಿಗೆ ಗೌರವ ಕೊಡ್ಬೇಕು ಅನ್ನೋದ್ರು ಅನ್ನೋ ಒಂದು ಪದವನ್ನೇ ಮರ್ತು ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಈ rakshitha ಶೆಟ್ಟಿಗೆ ಕಾರ್ಟೂನ್ ಅಂತ ಹೇಳಿ ಪದವನ್ನ ಬಳಕೆ ಮಾಡ್ತಾರ ಅವರು. ಸೊ ಅದ್ರ ಬಗ್ಗೆ ಸುದೀಪ್ ಅವರು ಮಾತಾಡ್ಬೇಕಾಗಿತ್ತು, ಅವ್ರು ಮಾತಾಡ್ಲಿಲ್ಲ. ಇನ್ನೊಂದು ಸುದಿ ಅವರು ಏನ್ ಹೇಳ್ತಾರಂತಂದ್ರೆ ಆ ಯಮ್ಮ ಅಂತ ಹೇಳ್ತಾರ ಅವರು. ಈ ಒಂದು ಪದವನ್ನ ಅದನ್ನೇ ನೆನಪಲ್ಲಿ ಇಟ್ಕೊಂಡು ಸುದೀಪ್ ಅವರು ಅಷ್ಟೊತ್ತು ಅವ್ರ ಏನ್ ಎಂಟೈರ್ ವಾರದ ಬಗ್ಗೆ ಮಾತಾಡಿದ್ರು, ಅದ್ರ ಬೇಸರವನ್ನು ವ್ಯಕ್ತಪಡಿಸಿದ್ರಲ್ಲ, ಅದನ್ನೆಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟು ಅವ್ರು ಏನಕ್ ನನಗೆ ಆ ಯಮ್ಮ ಅಂತ ಮಾತಾಡಿದ್ರು, ಈ ಒಂದು ಟಾಪಿಕ್ ಅನ್ನ ಎತ್ಕೊಂಡಿರುವಂತದ್ದು. ಒಟ್ಟಿನಲ್ಲಿ ಇನ್ನೊಬ್ಬರಲ್ಲಿ ತಪ್ಪುಗಳನ್ನೇ ಹುಡುಕ್ತಾರೆ, ಯಾರು ಅವ್ರ ಬಗ್ಗೆ ತಪ್ಪುಗಳನ್ನ ಹೇಳ್ತಾರಲ್ಲ ಆ ತಪ್ಪುಗಳನ್ನ ಅವ್ರ ಕಿವಿಗೆ ಹಾಕೊಳ್ಳಲ್ಲ ಅನ್ನೋದು ಮಾತ್ರ ಗೊತ್ತಾಗ್ತಾ ಇತ್ತು. ಇನ್ನೊಂದು ಕಡೆಗೆ ಸುದಿ ಅವರು ಆ ಎಮ್ಮ ಅಂತ ಹೇಳಿ ಮಾತಿನ ಬರದಲ್ಲಿ ಬಳಕೆ ಮಾಡಿರುವಂತ ಪದವನ್ನ ಹೈಲೈಟ್ ಮಾಡಿದ್ರಲ್ಲ, ಸೊ ಅವ್ರ ನೆಕ್ಸ್ಟ್ ಇವ್ರ ಏನು ವರ್ಡ್ ಗಳನ್ನ ಪದವನ್ನ ಬಳಸಿದ್ರು ಅಂತಂದ್ರೆ ಅವನು ಸುದಿ ಅವರಿಗೆ ಅವನು ಅಂತ ಹೇಳಿ ಪದವನ್ನ ಬಳಸಿದ್ರು. ಸೊ ಇದೆಷ್ಟ್ರ ಮಟ್ಟಿಗೆ ಸರಿ? ಅಲ್ಲಿ ಆಕ್ಚುಲಿ ಏನಂತಂದ್ರೆ ಚಾಲಕಿ ಆಗಿದ್ರೆ ಸುದಿ ಅವರು ಅಲ್ಲಿ ಅದ ಆ ಒಂದು ಮಾತನ್ನ ಎತ್ಕೋಬೋದಾಗಿತ್ತು, ನೀವು ಅವನು ಅಂತಂದ್ರೆ ಸರಿನಾ ಅಂತ ಹೇಳಿ. ಏನ್ ಮಾಡ್ತೀರಾ ಅವ್ರಿಗೆ ಹೆಂಗಂತಂದ್ರೆ ಗೌರವವನ್ನ ಆ ಕೊಡೋದು ಗೊತ್ತಿಲ್ಲ, ಬರೀ ಇಸ್ಕೊಳ್ಳೋದು ಮಾತ್ರ ಗೊತ್ತಿದೆ. ಸೊ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ವಾಯ್ಸ್ ರೈಸ್ ಮಾಡ್ಲಿ ಸುದೀಪ್ ಅವರು ಅನ್ನೋದು ಕೂಡ ನಮ್ಮ ಆಶಯ. ಇನ್ನೊಂದು ಕಡೆಗೆ ಒಟ್ಟಿನಲ್ಲಿ rakshitha ಶೆಟ್ಟಿಯು ಕೂಡ ಆಟ ಆಡ್ತಾ ಇದ್ದಾರೆ ಮನೆಯಲ್ಲಿ, ಬಟ್ ಅವ್ರು ಇನ್ನೂ ಕೂಡ ಇನ್ವಾ ಇನ್ವಾಲ್ವ್ಮೆಂಟ್ ಬೇಕಾಗತ್ತೆ ಮನೆಯಲ್ಲಿ, ಸ್ವಲ್ಪ ಅವ್ರಿಗೂ ಕೂಡ ಸೀರಿಯಸ್ನೆಸ್ ಬೇಕು, mallamma ಅವ್ರಿಗೂ ಕೂಡ ಸೀರಿಯಸ್ನೆಸ್ ಬೇಕು ಆಟದ ಬಗ್ಗೆ. ಮತ್ತೆ ಮನೆಯಲ್ಲಿರುವಂತ ಉಳಿದಂತಹ ಸ್ಪರ್ಧಿಗಳು ತುಂಬಾ ಎಲ್ಲ ಗೊತ್ತಿರೋರು, ಎಲ್ಲ ತಿಳ್ಕೊಂಡು ಪಳಗಿರೋರೇ ಬಂದಿರುವಂತವ್ರು. ಧನುಷ್ ನೋಡಿ, ಧನುಷ್ ಅವ್ರ ಮೇಲೆ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಜನಗಳಿಗೆ, ಅವ್ರು ಆಟ ಆಡ್ತಾ ಇಲ್ಲ, ಇನ್ನೂ ಓಪನ್ ಅಪ್ ಆಗ್ತಾ ಇಲ್ಲ. ಇನ್ನೊಂದು ಕಡೆಗೆ ಇವರು ಧ್ರುವಂತ್ ಧ್ರುವಂತ್ ಮಾತಾಡಿದ್ರೆ ಬಹುಶಃ ಬಹುಶಃ ಅವರ ಒಂದು ಎಕ್ಸಾಂಪಲ್ ಕೊಡ್ತಾರೆ, ಶೂಟ್ ಮಾಡ್ಬೇಕಾ, ಗನ್ ಇಡ್ಬೇಕು ಟಕ ಟಕ ಅಂತ ಹೇಳಿ ಶೂಟ್ ಮಾಡ್ತಾ ಇರ್ಬೇಕು. ಆದ್ರೆ ಏನ್ರಿ ಹಿಂಗ್ ಮಾತಾಡ್ತೀರಾ ನೀವು, ಬಹುಶಃ ಬಹುಶಃ ಎಲ್ಲಿದ್ದೀರಾ, ಆ ಕಪ್ ಗೆಲ್ಲಾಕ್ ಬಂದಿರೋದು ಗೆಲ್ಸಕ್ ಬಂದಿಲ್ಲ ಅನ್ನೋದನ್ನ ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳಿ ಅವ್ರಿಗೂ ಕೂಡ ಜೋರಾಗಿ ತಿವಿದ್ರು. ಇದಾಗಿತ್ತು ನಿನ್ನೆಯ ಪಂಚಾಯಿತಿಯ ಕತೆ. ಸೊ ಆ ashwinigowda ಅವರಿಗೆ ಈ ಒಂದು ವಿಚಾರವನ್ನ ಮನ ಮುಟ್ಟುವಂತೆ ಹೇಳ್ಬೇಕಾಗಿತ್ತು, ಅದನ್ನ ಹೇಳಿಲ್ಲ. ಇನ್ನೊಂದು ಕಡೆಗೆ ಈ ಜಾನ್ವಿ ಅವ್ರದ್ ಬಗ್ಗೆನೂ ಕೂಡ ಮಾತಾಡ್ಬೇಕಾಗಿತ್ತು. ಬರೀ ಅವ್ರು ಹೆಂಗಂತಂದ್ರೆ ಒಂಟಿ ತರ ಇಲ್ಲ, ಜಂಟಿಯಾಗೇ ಇದ್ದಾರೆ. ashwinigowda ಏನಂತಾರೆ ಅದು ಎಲ್ಲದಕ್ಕೂ ಕೂಡ ತಲೆ ಹಾಕ್ತಾ ಇದ್ದಾರೆ. ಸೊ ಇವತ್ತು ಏನಾದ್ರೂ ಸಂಡೇ ಎಪಿಸೋಡ್ ನಲ್ಲಿ ಜಾನ್ವಿ ಅವ್ರಿಗೆ ಏನಾದ್ರೂ ಮಾತಾಡ್ಬೋದಾ ಅಂತಂದ್ರೆ, ಇವತ್ತಿನ ಶೋ ಹೆಂಗಿರತ್ತಂದ್ರೆ ಆಲ್ಮೋಸ್ಟ್ ಫನ್ನಿ ಆಗೇ ಇರತ್ತೆ. ಸೊ ಏನಂತಂದ್ರೆ ಇನ್ನೊಂದು ಇರುತ್ತೆ ನೋಡಿ, ಒಂದು ದಿನ ಸಿಟ್ಟಿನಿಂದ ಗರ್ಜಿಸೋದಾದ್ರೆ ಇನ್ನೊಂದು ದಿನ ಆ ನಗುವಿನಿಂದಲೂ ಕೂಡ ಪಾಠ ಹೇಳೋದಿರುತ್ತಲ್ಲ. ಸೊ ಇವತ್ ನೋಡೋಣ, ನಗುವಿನ ಮೂಲಕ ಜಾನ್ವಿ ಅವ್ರಿಗೆ ತಮ್ಮ ಆಟ ಏನು ಅನ್ನೋದನ್ನ ಅವರು ಆ ಹೇಳ್ಕೊಡ್ತಾರ ಅನ್ನೋದನ್ನ ಕೂಡ ನಾವು ಕಾದ್ ನೋಡ್ಬೇಕಾಗತ್ತೆ. ಜಾನ್ವಿ ಅವರು ಇಂಡಿವಿಜುವಲ್ ಆಗಿ ಆಟ ಆಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಇಂಡಿವಿಜುವಲ್ ಆಗಿ ಆಟ ಆಡ್ಬೇಕು. ಸೊ ಅವ್ರು ಏನಂತಂದ್ರೆ ಎಲ್ಲಾ ಸ್ಪರ್ಧಿಗಳು ಒಳಗಡೆ ಎಂಟ್ರಿ ಆಗುವಾಗ ಹೇಳ್ಕೊಂಡ್ ಬಂದಿದ್ದೆ ಒಂದು, ನಾನ್ ಹಂಗಾಡ್ತೀನಿ ಹಿಂಗಾಡ್ತೀನಿ, ಫೈರ್ ಬ್ರ್ಯಾಂಡ್ ಆಗಿರ್ತೀನಿ, ಮತ್ತೆ ನಾನೇ ಗೆಲ್ಲೋದು ಕಪ್ಪು, ಯಾರಿಗೂ ಕೊಡೋದಿಲ್ಲ. ಇವಾಗ ಎಲ್ಲ ಕಪ್ಪನ್ನೆಲ್ಲ ಮರ್ತೇ ಹೋಗ್ಬಿಟ್ಟಿದ್ದಾರೆ ಇವರೆಲ್ಲ ಅಂತ ಅನಿಸ್ತಾ ಇದೆ. ಸೊ ನೋಡೋಣ ಏನೇನೆಲ್ಲ ಆಗ್ಬೋದು ಸೀಸನ್ ನ ಕತೆ. ಒಟ್ಟಿನಲ್ಲಿ ಸುದೀಪ್ ಅವರು ಮಾತ್ರ ತುಂಬಾ ಬೇಜಾರಾದ್ರು. ಆ ನೋಡೋಣ ಈ ವಾರ ಯಾರು ಹೋಗ್ಬೋದು ಅಂತ ಹೇಳಿ, ಯಾರನ್ನ ಮನೆಯಿಂದ ಹೊರಗಾಕ್ತಾರೆ, ಒಬ್ರು ಹೋಗ್ತಾರ, ಇಬ್ರು ಹೋಗ್ತಾರ, ಅಥವಾ ಗುಂಪ್ ಗುಂಪಾಗೆ ಕಳಸ್ಕೊಟ್ಬಿಡ್ತಾರ. ಇನ್ನೊಂದು ಕಡೆಗೆ ಇನ್ನೊಂದು ಟೀಮ್ ರೆಡಿ ಆಗಿದೆ ಅಂತ ಹೇಳಿದ್ದಾರೆ. ಆ ಟೀಮ್ ಅಲ್ಲಿ ಆ ಟೀಮ್ ಇಂದ ಬರೋರು ಯಾರು ಅನ್ನೋದು ಕೂಡ ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಈ ಒಂದು ಸೀಸನ್ ಅಲ್ಲಿ. ತುಂಬಾ ಯೂನಿಕ್ ಆಗಿ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅನ್ನೋ ಒಂದು ಚಾಲೆಂಜ್ ಬಿಗ್ ಬಾಸ್ಗಿದೆ. ಕಂಟೆಸ್ಟೆಂಟ್ ಗಳು ಇನ್ನೂ ಆ ಚಾಲೆಂಜ್ ಅನ್ನು ಒಪ್ಕೊಳ್ತಾ ಇಲ್ಲ. ಇನ್ನೊಂದು ಕಡೆಗೆ ಆ ಸೀರಿಯಸ್ನೆಸ್ ಕೂಡ ಇಲ್ಲ. ಇನ್ ಮುಂದೆ ಆದ್ರೂ ಬರುತ್ತಾ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.